ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು ಕ್ರಾಂತಿಯೋಗಿ. ಮಾನ್ಯರೇ, ಮನುಷ್ಯ ದೈಹಿಕವಾಗಿ ಸದೃಢವಾಗಬೇಕಾದರೆ ಮಾನಸಿಕ ಆರೋಗ್ಯ ತುಂಬಾನೇ ಮುಖ್ಯ. ಇವತ್ತಿನ ದಿನ ನಾವೆಲ್ಲ ಆಧುನಿಕತೆಯ ಗೋಜಿಗೆ ಬಿದ್ದು ಆರೋಗ್ಯವನ್ನು ಕಳೆದುಕೊಳ್ತಾ ಇದ್ದೀವಿ. ಯಾವುದೇ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಾಗ ಅಲ್ಲಿ ಸೋತು ಬಿಡ್ತೀವಿ. ಸೋಲಿನ ಹೊಡೆತವನ್ನು ಸಹಿಸೋಕು ನಮ್ಮ ಕೈಲಿ ಆಗೋದಿಲ್ಲ. ಆವಾಗ ಆ ಕಾರ್ಯದಿಂದ ಹಿಂದೆ ಸರಿದು ಬಿಡ್ತೀವಿ. ಅಲ್ಲಿ ನಮಗೆ ತಾಳ್ಮೆ ಅನ್ನೋದೇ ಇರೋದಿಲ್ಲ. ಪ್ರಯತ್ನಿಸಿ ಸೋತವರನ್ನ ನಾವು ನೀವು ನೋಡಿದ್ದೀವಿ. ಆದರೆ ಮತ್ತೆ ಮತ್ತೆ ಪ್ರಯತ್ನಿಸಿ ಮುಂದಿಟ್ಟ ಹೆಜ್ಜೆನ ಹಿಂದಿಡದೆ ಸೋತಿದ್ದನ್ನ ಯಾವ ಇತಿಹಾಸನೂ ನೋಡಿಲ್ಲ. ಇದು ಆ ಸೋಲಿಗೆ ಹೆದರಿಕೊಳ್ಳೋರ್ಗೆ ಒಂದು ಚಿಕ್ಕ ಸಂದೇಶ ಅಷ್ಟೇ. ಈ ವಿಡಿಯೋವನ್ನ ಗಂಟೆಗಟ್ಟಲೆ ಎಳೆಯೋದಿಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನೀವು ನೇರವಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಸಾಕು. ನೀವು ಒಬ್ಬರನ್ನ ತುಂಬಾ ಹಚ್ಕೊಂಡಿರ್ತೀರಾ, ಆದರೆ ಅವರು ನಿಮ್ಮನ್ನ ತಿರಸ್ಕಾರ ಮಾಡಿಬಿಡ್ತಾರೆ. ಆಗ ಆಗೋ ನೋವು ಇದೆಯಲ್ಲ, ಅದು ಸಾವನ್ನೇ ಮೀರಿದ್ದು. ಅಲ್ಲಿ ನೀವು ಈ ತಿರಸ್ಕಾರವನ್ನ ಸಹಿಸ್ಕೋಬೇಕಾಗುತ್ತೆ, ಇಲ್ಲ ಸಾಯ್ಬೇಕಾಗುತ್ತೆ. ನೀವು ಸತ್ತರೆ ನಿಮ್ಮ ತಂದೆ ತಾಯಿಗಳಿಗೆ ಬಿಟ್ಟರೆ ಯಾರಿಗೇನು ಲಾಸ್ ಆಗೋದಿಲ್ಲ. 2 ದಿನ ಅಳ್ತಾರೆ, 4 ದಿನ ನೆನೆಸಿಕೊಳ್ತಾರೆ, ಒಂದು ವಾರಕ್ಕೆ ನಿನ್ನನ್ನು ಮರೆತೇ ಬಿಡ್ತಾರೆ. ನಿನ್ನನ್ನು ತಿರಸ್ಕಾರ ಮಾಡಿದವರು ಆರಾಮಾಗಿ ಇರ್ತಾರೆ. ಇಲ್ಲಿ ಸತ್ತವನು ಕೆಟ್ಟ ಅಷ್ಟೇ. ಆದರೆ ನಿಮಗೊಂದು ಚಾನ್ಸ್ ಇರುತ್ತೆ. ಅದು ಯಾವ ಚಾನ್ಸು ಗೊತ್ತಾ? ಪ್ರತೀಕಾರ. ಪ್ರತೀಕಾರ ಅಂದರೆ ಅವರ ಮೇಲೆ ಮುಗಿಬೀಳೋದಲ್ಲ, ಅವರ ಬಗ್ಗೆ ಅಪಪ್ರಚಾರ ಮಾಡೋದಲ್ಲ. ಪ್ರತೀಕಾರ ಅಂದರೆ ಅವರು ಏನನ್ನ ಮಿಸ್ ಮಾಡ್ಕೊಂಡ್ರು ಅನ್ನೋದನ್ನ ಅವರಿಗೆ ಮನದಟ್ಟು ಮಾಡೋದು. ಚಿನ್ನದ ಹುಡುಕಾಟದಲ್ಲಿ ವಜ್ರವನ್ನ ಕಳೆದುಕೊಂಡಲ್ಲ ಅನ್ನೋ ರೀತಿ ಮರುಗುವಂತೆ ಮಾಡೋದು. ಯಾವ ರೀತಿ ಬದುಕಬೇಕು ಅಂದರೆ ನಿಮ್ಮನ್ನು ಮರೆತವರು ನೆನಪಿಸಿಕೊಂಡು ಮರುಗೋ ರೀತಿ, ನಿಮ್ಮನ್ನು ಪಡೆದುಕೊಂಡವರು ತಮ್ಮನ್ನೇ ತಾವು ಮರೆತು ಹೋಗೋ ರೀತಿ. ಅದಕ್ಕೆ ಉದಾಹರಣೆ ಅಂದರೆ ನೋಕಿಯಾ ಆಂಡ್ರಾಯ್ಡ್ಗಳನ್ನು ನಿರಾಕರಿಸಿತು, ಯಾಹೂ ಗೂಗಲನ್ನು ನಿರಾಕರಿಸಿತು, ಫಾರ್ಡ್ ಕಂಪನಿ ಟಾಟಾವನ್ನು ನಿರಾಕರಿಸಿತು. ಹಾಗಂತ ಇವೆಲ್ಲ ಸೋತು ಹೋದ್ವಾ? ಇಲ್ಲ, ಅದನ್ನೇ ಸವಾಲಾಗಿ ತೆಗೆದುಕೊಂಡು ಇವತ್ತು ದೊಡ್ಡದಾಗಿ ಬೆಳೆದು ನಿಂತಿಲ್ವಾ? ಅದೇ ರೀತಿ ನೀವು ಸಹ ಸವಾಲಾಗಿ ತೆಗೆದುಕೊಂಡ್ರೆ ಬೆಳೆದು ನಿಲ್ಲೋದೇನು ಕಷ್ಟ ಏನಲ್ಲ. ಅವಕಾಶಗಳನ್ನು ಪಡೆಯುವವನಿಗೆ ಅದೃಷ್ಟವಂತ ಎನ್ನುತ್ತಾರೆ, ಆದರೆ ಅವಕಾಶಗಳನ್ನು ರೂಪಿಸಿಕೊಳ್ಳುವವನಿಗೆ ಬುದ್ಧಿವಂತ ಎನ್ನುತ್ತಾರೆ. ಇಲ್ಲಿ ಒಂದೇ ದಿನ ಏನೂ ಆಗೋದಿಲ್ಲ, ಆದರೆ ಒಂದು ದಿನ, ಆ ಒಂದು ದಿನ ಆಗುತ್ತೆ. ಆವತ್ತಿನ ಮಜಾನೇ ಬೇರೆ. ಒಂದೇ ಬಾರಿ ಗೆದ್ದವರಿಲ್ಲ, ಆದರೆ ಅನೇಕ ಬಾರಿ ಸೋತು ಗೆದ್ದವರು ತುಂಬ ಜನ ಇದ್ದಾರೆ. ನಮ್ಮ ಸೋಲಿಗೆ ಮುಖ್ಯ ಕಾರಣ ಏನು ಗೊತ್ತಾ? ಅದು ಟೈಮ್ ವೇಸ್ಟ್ ಮಾಡೋದು, ಟೈಮ್ನ ಮ್ಯಾನೇಜ್ ಮಾಡೋಕೆ ಬಾರದೇ ಇರೋದು, ಮೊಬೈಲ್ ಹಿಡ್ಕೊಂಡು ಕೂತರೆ ಹಾಗೆ ಕೂತೇ ಇರುವುದು. ಸೋಷಿಯಲ್ ಮೀಡಿಯಾ ಅನ್ನೋದು ನಮ್ಮನ್ನು ಅದರತ್ತ ಸೆಳೆದೇ ಸೆಳೆಯುತ್ತೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳು ಇರೋದೇ ನಮ್ಮ ಟೈಮ್ನ ವ್ಯರ್ಥ ಮಾಡಲಿಕ್ಕೆ. ನೋಡೋದೇ ಬೇಡ ಅಂತಲ್ಲ, ಕಮ್ಮಿ ಮಾಡಬೇಕು ಅಷ್ಟೇ. ಫ್ರೀ ಇದ್ದಾಗ ಮಾತ್ರ ನೋಡಬೇಕು. ಹಾಗೆ ನಮ್ಮ ಟೈಮ್ನ ಬಗ್ಗೆ ಗಮನ ಇರಬೇಕು. ಎಲ್ಲಿ ಎಷ್ಟು ಟೈಮ್ನ ಕಳೀತಾ ಇದ್ದೀವಿ ಅನ್ನೋದು ಗೊತ್ತಿರಬೇಕು. ಯಾಕಂದರೆ ಏನು ಕೊಟ್ಟರೂ ಸಿಗದಂಥ ವಸ್ತು ಅದು ಸಮಯ. ನಿಮ್ಮ ಟೈಮನ್ನು ಯೋಗ್ಯವಾದವರಿಗೆ ನೀಡಿ. ಕೆಲವರಿಗೆ ದುಡ್ಡು ಕಳೆದುಕೊಂಡ್ರೂ ಪರವಾಗಿಲ್ಲ, ಸಮಯವನ್ನು ಕಳೆಯಬೇಡಿ. ಇಲ್ಲಿ ಸಾಧಕನ ಅತಿದೊಡ್ಡ ಬಂಡವಾಳ ಸಮಯವೇ ಆಗಿರುತ್ತೆ. ಆದಷ್ಟು ಟೈಮ್ ಟೇಬಲನ್ನು ರೆಡಿ ಮಾಡಿಕೊಳ್ಳಿ. ನಿಮ್ಮ ಯೋಚನೆ ಮೇಲೆ ನಿಗಾ ಇರಲಿ, ಅದು ಕೂಡ ನಿಮ್ಮ ಟೈಮ್ನ ತಿನ್ನುತ್ತೆ. ನಿಮ್ಮ ಯೋಚನೆ ನಿಮ್ಮ ಏಳಿಗೆಯ ಯೋಜನೆಯಾಗಿರಬೇಕು. ನಿಮ್ಮ ಆಲೋಚನೆ ನಿಮ್ಮ ಬಂಡವಾಳವಾಗಿರಬೇಕು. ನಿಮ್ಮ ಟೈಮನ್ನು ನಿಮಗಾಗಿ ಮೀಸಲಿಡಬೇಕು. ಆಗ ನೋಡಿ, ಸೋಲು ಕೂಡ ನಿಮ್ಮ ಹತ್ತಿರ ಬರೋದೇ ಇಲ್ಲ. ಬಹಳಷ್ಟು ಸಮಯವನ್ನು ಬುದ್ಧಿವಂತರೊಡನೆ ಕಳೆಯಿರಿ. ಸೋಮಾರಿಗಳ ಜೊತೆ ಎಂದಿಗೂ ಕೂರಬೇಡಿ. ಯಾರು ಐಡಿಯಾಗಳನ್ನು ಡಿಸ್ಕಸ್ ಮಾಡುತ್ತಾರೋ ಅವರೊಡನೆ ಡಿಸ್ಕಸ್ ಮಾಡಿ. ಆಗ ಸೋಲು ನಿಮ್ಮ ಹತ್ತಿರ ಕೂಡ ಬರುವುದಿಲ್ಲ. ಅದೇ ರೀತಿ ನೀವು ಸಹ ಸವಾಲಾಗಿ ತೆಗೆದುಕೊಂಡ್ರೆ ಬೆಳೆದು ನಿಲ್ಲೋದೇನು ಕಷ್ಟ ಏನಲ್ಲ. ಇಲ್ಲಿ ಒಂದೇ ದಿನ ಏನೂ ಆಗೋದಿಲ್ಲ. ಆದರೆ ಒಂದು ದಿನ, ಆ ಒಂದು ದಿನ ಆಗುತ್ತೆ. ಆವತ್ತಿನ ಮಜಾನೇ ಬೇರೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.